ಅಲ್ಲಕಲ್ಲ ಹೇಳ್ಬಿಟ್ಟು ಇರ್ಸ್ಬಿಟ್ಟು ಬರ್ಬೇಕು ನೀನು.
ಅಯ್ಯೋ ಏನು ಮಾಡನೆ, ಬಂದು ಕರ್ಕೊಂಡು ಹೋಗು, ಇಲ್ಲಾಂದ್ರೆ ಹೊಳೆಯೋ ಬಾವಿ ನೋಡ್ಕೊತೀನಿ ಅಂತಲ್ಲ. ಅದಕ್ಕೆ ತಗೆ ಕರ್ಕೊಬಂದೆ, ಇನ್ನೇನು ಮಾಡನೆ? ಏನು ಹೋಗಗಟ್ಟ ಸಾವಿರ ಸತಿ ಫೋನ್ ಮಾಡ್ಲು ಕಣಮ್ಮ, ಏನು ಮುನ್ಸುನ್ ಕುಲ್ವ ಅವಳು. ಏಯ್ ಅಪ್ಪ, ಹೋಗಾಗ ಲಾರಿ ಬರ್ತದ ಅತ್ತಿಂದ ಇವ್ಳು ಫೋನ್ ಮಾಡಿ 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 ನಂಗೆ ಟಾರ್ಚರ್ ಆಗ್ಬಿಟ್ಟು ನಾನು ಫೋನ್ ಕಡೆ ದಿಗ್ಲದೆ ನನ್ಗಳಿಗೆ ಆಕ್ಸಿಡೆಂಟ್ ಆಗೋದು ಗೊತ್ತಾ? ಏನು ಹೇಳಿ ಮುನ್ಸುನ್ ಕುಲ್ವ ಸುಮ್ಕಿರು ತೂ, ಏನೋ ಚೂರು ಥರ ಕಾಮನ್ ಸೆನ್ಸ್ ಇದ್ದದೊಳಂಗೆ ಏನತ್ತಾಗೆ ತಲೆ ಕೆಟ್ಟೋಯ್ತದೆ ತಾಗೆ.
ಬೋಸಪ್ಪ ಒಂದು ಬೋಸು ದೊಡ್ಡ ಶ್ರೀಮಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಮಾಡ್ಕೊಂಡಿದ್ದೆ ಮದುವೆ. ಒಂದು ಬೋಸ್ ಬೇಕಾ ಒಂದು ಬೋಸು. ನೀವೇನು ಸಾಮಾನ್ಯ ಬುದ್ಧಿ ಕಲ್ತಿದ್ರೆ ಮಾಡ್ರಲ್ಲ ಬಂಗವ, ನೀವು ನ್ಯಾಯ ಬುದ್ಧಿ ಕಲ್ತಿದ್ರೆ ಅದಕ್ಕೆ ಇಷ್ಟೆಲ್ಲ ಬೇಕಾಗಿತ್ತು ಅಲ್ಲ. ಅದಕ್ಕೆ ಕಣಪ್ಪ ಹೇಳೋದು, ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು ಅಂತ. ದೊಡ್ಡವ್ರ ಮನೆ ಹೆಣ್ಮಕ್ಳು ತಂದ್ಬಿಟ್ಟು ನೋಡ್ಕೊಳ್ಳೋದಂದ್ರೆ ಸುಲಭ ಅನ್ಕೊಬಿಟ್ಟಿದ್ದೇನು. ಏನಾರು ಮಾಡ್ಕೊಳ್ರಪ್ಪ, ನಮಗೇನು ಸುಮ್ಮನೆ ಯಾಕೆ ಸುಮ್ಮನೆ ಮಾತಾಡಿ ಏನು ಉಪಯೋಗ ಹೇಳು? ಸುಮ್ಮನೆ ಮಾತಾಡಿ ಏನು ಉಪಯೋಗ ಇಲ್ಲ. ಅದ್ಯಾಕೆ ಬೇಕು? ನಮ್ಮಮ್ಮ ಹಂಗಂದ್ಲು ಹಿಂಗಂದ್ಲು ಅಂತ ನಾನೇ ನಿನ್ಕೊಟ್ಟು ಇಷ್ಟರಾಗನೇ ಹೇಳು. ಏನಾರು ಮಾಡ್ಕೊಳ್ಳಿ, ನಮಗೇನು? ಹೇಳಿದ ಮಾತನ್ನೇ ಕೇಳೋಕ್ಕಿಲ್ಲ ಅವಳು. ಆಟ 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 ಅನ್ಕೊಂಡು ಇಷ್ಟ್ರ ಮಟ್ಕುವೆ ಹೆಂಗೆ ಮಾಡೋದು? ಹಿಂಗಾದರೆ ಹೆಂಗ್ಲ ಮಾಡೋದು? ಎರಡು ಮಕ್ಕಳು ಸಾಕೋದಂದ್ರೆ ನಾ ಸುಲಭವ? ಹೆಂಗೋ ಬೇಕಾದ್ರೆ ಅಲ್ಲಿಗೆ ತೆಗೆದುಕೊಡೋದು, ನಮ್ಮ ಮನೆ ಬೆಳಕು ಮಾಡಕ್ಕೆ ಬರೋದೇ ಮಕ್ಕಳು. ಇನ್ನೇನು ಇನ್ನು ನಮ್ಮ ಮನೆ ಕತ್ಲೆ ಮಾಡಕ್ಕೆ ಬರ್ತಿದ್ರೆ ನಮ್ಮ ಮನೆ ಬೆಳಕಾಗೋದು. ನೋಡ್ಕೊಳಕ್ಕೆ ನಾ ಸುಲಭವ ಮಗ? ಎರಡು ಮಕ್ಕಳನ್ನ ಒಬ್ಬರು ಅಡುಗೆ ಮಾಡ್ಕೊಡಕ್ಕೆ ಬೇಕಲ್ಲ, ಯಾರೆಲ್ಲ ಮಾಡ್ಕೊಡೋರು? ಹೆಂಗ ಮಾಡೋದೀಗ?
ಇನ್ನೇನು ಮಾಡೋಕ್ಕಾಗದು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಬಿಡು. ಇನ್ನೇನು ಮಾಡಂಗಿದ್ದದು ಹೇಳು. ಬತ್ತೀನಿ ಬತ್ತೀನಿ ಅನ್ಕೊಂಡು ನಿಂತ್ಕೊಂಡ್ಲಲ್ಲ, ನೀನು ಸುಮ್ಮನೆ ಕರ್ಕೊಂಡು ಹೋಗ್ನಿಲ್ಲ ಅಂದರೆ ನೀನು ಸದಾಗ್ತೀನಿ ಹಂಗೆ ಹಿಂಗೆ ಅಂತ ಎದುರ್ಸೋದ್ಲ ಅಂತ ಕರ್ಕೊಬಂದೆ ಬಿಡು. ನೋಡ್ಕೊ, ಅವಳು ನೋಡ್ಕೊತಾಳೆ, ನೀನು ಮಗಿ ನೋಡ್ಕೊ, ಅವಳು ನೋಡ್ಕೊತಾಳೆ, ಇನ್ನೇನು.
ನಾರ್ಮಲಿ ಆದದು ಇಲ್ಲ ಸಿಸರಿನ್ ಆದದು? ಸಿಸರಿನ್ ಆದರೆ ಮನೆಗಿರ್ತವೆ, ಮನಿಕಬೇಕು. ಎರಡು ಮಕ್ಕಳ ಸೋರ್ಸಕ್ಕದ.
ಅಜ್ಜಿ ಕರ್ಸ್ಕೊಬಿಡ್ವೆ.
ಅಯ್ಯೋ ಸುಮ್ಕಿರು, ಅಜ್ಜಿ ಮೊದಲೇ ಸರಿ ಇಲ್ಲ, ಕಾಪಿ ಇಷ್ಟೇ. ಆಮೇಲೆ ಅದು ಯಾವ ಗಾಚಾರ ಅಂದರು. ಆಮೇಲೆ ಇವಳಿಗೂ ಅವಳಿಗೂ ಇಬ್ರು ಜಗಳ ಬಿಡ್ಸ್ಕೊಂಡು ನಿಂತ್ಕೋಬೇಕಾಯ್ತದೆ. ಆಮೇಲೆ ಅವ್ರು ಇಬ್ರಿಗೂ ಜಗಳ ಬಿಡ್ಸ್ತಾ ನಿಂತ್ಕೋಬೇಕಾಯ್ತದೆ. ಇವಳೇನು ಕಮ್ಮಿ ಮಕ್ಳಪ್ಪ? ಇಲ್ಲ ನಮ್ಮ ಅವ್ವ ಏನು ಕಮ್ಮಿಯೋ? ಅಯ್ಯಪ್ಪ, ಅವಳು ಕೊಟ್ಟು ಹೊಡೆದಾಡೋದಕ್ಕೆ ಹಂಗೆ ಇದ್ರು ಆಸೆ. ಸುಮ್ಕಿರು ನಿಮ್ಮ ಅಜ್ಜಿ ಕೈಲಿ. ಅವಳು ಅಂತ ಬಾಯಿನೇ ಬಿಡ್ತಾಳೆ, ಇವಳು ಹಂಗೆ ಬಾಯಿ ಬಿಟ್ಕೊಂಡು ನಿಂತ್ಕೊಂಡ್ರೆ ಇಬ್ರುವೇ ನೋಡೋರು ಏನನ್ನಕ್ಕಿಲ್ಲ. ಅವಳು ಒಂದಕ್ಕಿಲ್ಲ ನಿಮ್ಮ ಅಜ್ಜಿ ಸುಮ್ಕಿರು, ಇವಳಿಗಿಂತ ಹೆಚ್ಚು. ಅದಕ್ಕೆ ಸವಾಸವೇ ಬೇಡ ಅಂತ ನಾನುವೇ ಸುಮ್ಮನೆ ಇರೋದು. ಇಲ್ದಾದ್ರೆ ಎಷ್ಟು ಸತಿ ಫೋನ್ ಮಾಡಿದ್ಲು ಗೊತ್ತಾ? ನಿನ್ನ ಸೊಸೆ ನೋಡಕ್ಕೆ ಬರ್ತೀನಿ ಬರ್ತೀನಿ ಅಂತ ನಾನೇ ಸುಮ್ಮನೆ ಬೇಡ ಅಂತ ಅಂದೆ. ಅಲ್ಲಿಗೆ ಹೋಯ್ತೇವೆ ಇಲ್ಲಿಗೆ ಹೋಯ್ತೇವೆ ಅಂದ್ಬಿಟ್ಟು ಸುಮ್ಮನೆ ಊರಲ್ಲೇ ಇಲ್ಲ ಅವರು, ಅಲ್ಲವ್ರೆ ಇಲ್ಲವ್ರೆ ಕತೋ ಅಂತ ಅನ್ಕೊಂಡು ನಾನೇ ಇದು ಮಾಡಿದೆ ಗೊತ್ತಾ? ಆಮೇಲೆ ಇಬ್ಬರು ಕಾಟೆ ಪೋಟಿಗೂ ಸರಿ ಆಯ್ತದೆ ನಂಗೆ ಆಯ್ತದೆ. ಸರಿಲ್ಲ ಸುಮ್ಕಿರು, ಏನಾದ್ರು ಮಾಡ್ಕೊಳ್ಳಂತೆ, ನಮ್ಗೆ ಆಯ್ತಲ್ಲ ಹೊಡ್ದಾಡಕ್ಕೆ ಕಣ.
ಯಮ್ಮ, ಒಂದು ನೀನು ಒಬ್ಬ ಕೈಲಿ ಅದ ಬರಕೇಳು ಅಜ್ಜಿಯ ಬರಕೇಳಮ್ಮ. ಆದರೆ ಅಜ್ಜಿನ ಸರಿ ಕತೆ ಅವಳಿಗೆ ಏನಾದ್ರು ಜಾಸ್ತಿ ಆವಾಜ್ ಹಾಕಿದ್ರೆ ಚೆನ್ನಾಗಿ ಉಗೀತದೆ ಅಜ್ಜಿ. ಸುಮ್ಮ ಬರಕೇಳಿಗೆ ನಿಂಗೆ ಗೊತ್ತಾಕಿಲ್ಲ. ಒಬ್ಳಿಗಾದಮ್ಮ ನಿನಗೆ ಎರಡು ಮಕ್ಕಳು ಸಾಕಬೇಕು ಅಂದ್ರೆ ಸುಲಭವ? ಹೆಂಗೆ ಗೊತ್ತಾಗೆ ಅಚ್ಚುಕಟ್ಟಾಗಿ ಮಾಡಿ ಕಳಿಸ್ತಿರ್ತಾನೆ, ಇರ್ದಾನೆ ಬಿಟ್ಟು ದುರಾಂಕಾರ ಹಾಕ ಬಂದವಳೆ. ಥೂ, ಏನು ನಿಮ್ದು ಕೂಲ್ವ ಕಣೆ ಕಣಮ್ಮ. ನಿಜವಾಗ್ಲೂ ಬಸ್ರಿ ಅಲ್ಲ ಅಂತ ಗೊತ್ತಾಗಿಲ್ಲ, ನಾಯಿ ಗೋಡೆ ಹೊಡೆಯನು ಏನು ಮಾಡಿ ಹೊಟ್ಟೆಲಿ ಬೇರೆ ಮುಗಾದೆ ಅನ್ಕೊಂಡು ಸುಮ್ಮನೆ ಆಗಿವ್ನಿ ಮಕ್ಳವೇ ಅಂದ್ಬಿಟ್ಟು. ಏನು ದುರಂಕಾರ ದುರಂಕಾರ ಇವಳಿಗೆ, ಸಾಮಾನ್ಯ ದುರಂಕಾರ ಅಲ್ಲ ಇವಳಿಗೆ. ಥೂ, ಇವಳು ದುರಂಕಾರಕ್ಕೆ ಬೆಂಕಿ ಕೈ ಒಳ್ಳೆ.
ಅಲ್ಲಕಲ್ಲ ಮಗ, ನಾನು ಹೇಳೋದೊಂದು ಹೊಟ್ಟೆ ಉರ್ಕೊಂಡು ಹೆಂಗೋ ಮನೆಯೊಳಗೆ ಸೇರಿಸ್ಕೊಂಡ್ರು ಪಾಪ. ಅವ ಅಕ್ಕ ಏನಂಗೆ ಆಗಿರ್ದಿ ಅವ ಅಣ್ಣಂಗೆ ಒಪ್ಸಿ ಯಾವಾಗ ಕರ್ಕೊಂಡಿರ್ತಾನೆ. ಖುಷಿ ಪಡ್ಬೇಕು ಇವಳು, ಸಂಕಟ ಪಟ್ಟು ಸಾಯ್ಬೇಕು ಇವಳು. ನಿಂಗೆ ಗೊತ್ತಾಗಕ್ಕಿಲ್ವ ಇವಳಿಗೆ? ಇವಳು ಬಾಯಲ್ಲಿ ಇಟ್ಟಾಕ ಇವಳನ್ನ. ಕರೀದ ಹೋದಾಗ ನಾನು ಕರೀನಿಲ್ವ, ನಾನು ಕರೀನಿಲ್ವ, ನಾನು ಮರ್ತ್ಬಿಟ್ರಲ್ಲ, ನಾನು ಮರ್ತ್ಬಿಟ್ರಲ್ಲ ಅಂತ ಗೋಳಾಡ್ತಿದ್ಲು. ಈಗ ಹೋದ್ಲಲ್ವ ಪಾಪ, ಅದೇನಾಗ ಅವಳ ಅವಳು ಮತ್ಕೆ ಕಂಡ್ರೆ ಪಾಪ ಅವಳನ್ನ ಎಲ್ಲಿ ಕಳಿಸ್ಬಿಟ್ಟಾರು ಪಾಪ. ಹೆಣ್ಣು ಒಳ್ಳೇದು ಕಲ, ಸುಮ್ಮನೆ ಹೇಳೋದಲ್ಲ. ಸುಮಾರು ಸತಿ ಚೆಕಪ್ ಹೋದಾಗ ಒಂದೇ ಹಾಸ್ಪಿಟ್ಲಲ್ಲಿ ತೋರ್ಸ್ಕೊತಿದ್ದು. ಆ ಬೆಣ್ಣು ಸಿಕ್ಕಿತ್ತು. ಎಷ್ಟು ಚೆನ್ನಾಗಿ ಎಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸ್ತಿತ್ತು ಗೊತ್ತಾ? ಇವಳಂತೂ ಅದೇನು ದೂರಾಂಕಾರ ತುಂಬ್ಕೊ ಬಂದಿದ್ದಾಳ ಕಾಣಕಲ್ಲ ಮಗ. ಹೆಣ್ಣು ಎಲ್ಲಿ ಕಳ್ಸಾರಪ್ಪ? ನಮ್ಮ ಅಕ್ಕ ಅನ್ನೋದು ಒಂಚೂರು ಪ್ರೀತಿ ಇಲ್ವಲ್ಲ ಇವಳಿಗೆ.
ಏ ಹುಟ್ಟು ದುರಂಕಾರ ಸುಮ್ಕಿರು, ಬೊತ್ತ ಚಂದಾಗಿ ಉಕ್ಕ ಬಂದೆ ಅಕ್ಕೆ.
ಏನಾರು ಹಂಗೆ ಹಿಂಗೆ ಅಂತ ಅನ್ನಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತ.
ನಾನು ಹೇಳ್ಬಿಡ್ತೀನಿ ಮಗ, ನಿನ್ನ ತಪ್ಪು ತಿಳ್ಕೊಂಡು ಸಿಕ್ಕಿಲ್ಲ ಇದೆ ನಮ್ಮ ಅವ್ವ ಹಿಂಗೆಲ್ಲ ಮಾತಾಡ್ತಾಳ ನಮ್ಮ ಅಮ್ಮ ಅಂತ ಬೇಜಾರು ಮಾಡ್ಕೊಂಡ್ರೆ ಸಿಕ್ಕಿಲ್ಲ, ಸರಿಯಾ? ನಾನು ಹೇಳೋದು ಕೇಳ್ಕೊ, ಯಾವುದೇ ಕಾರಣಕ್ಕೂ ಆಮೇಲೆ ಹಂಗೆ ಹಿಂಗೆ ಅನ್ನಂಗಿಲ್ಲ. ನಾನು ಬಂದ ನಾನು ಮಾಡಿರ್ತೀನಿ, ಉಣ್ಕೊಂಡು ತಿಗ ಮುಚ್ಕೊಂಡು ಇರೋದಿರು ಇರಲಿ, ಇಲ್ದಾರ ಅವಳು ಇಷ್ಟ ಕಣಪ್ಪ. ನನ್ನ ಕೈಲಿ ಎಷ್ಟಾಯ್ತದ ಅಷ್ಟು ಮಾಡ್ತೀನಿ. ಅದು ಮಾಡಿಲ್ಲ ಇದು ಮಾಡಿಲ್ಲ, ಸರಿಯಾಗಿಲ್ಲ ಇದು ಸರಿಯಾಗಿಲ್ಲ, ಮೊದಲು ದೋಸ್ತರ ಹೊಟ್ಟೆ ಉರ್ಸೋದು ನಂಗೆ ಉರ್ಸೋರು ಮಾತ್ರ ನಾನು ಸಹಿಸ್ಕೊಂಡಿರಕ್ಕಿಲ್ಲ. ನನಗೂ ಸಾಕಾಗ್ಬಿಟ್ಟದೆ ಹೊಡ್ದಾಡಿ ಹೊಡ್ದಾಡಿ ಹೊಡ್ದಾಡಿ. ನೀನು ಏಳು ಒಟ್ಟಿಗೆ ಅವಳಿಗೆ ನನ್ನ ಸುದ್ದಿ ಗಿದ್ದಿಗೆ ಬರಂಗಿಲ್ಲ.
ಅದೇ ಮಾತಾಡೋಳು ಸುಮ್ಮನಿರಮ್ಮ ನೀನು. ಉಂಕತೆ ಮಾತಾಡ್ತಾಳೆ ಕತೆ, ಅವಳು ಯಾಕೆ ಬಂದವಳು ನಿನ್ನ ಸುದ್ದಿಗೆ? ಹೇಳ್ತೀನಿ ಬಿಡು. ಅವಳು ಇನ್ನೊಂದು ಅಮ್ಮ ಹೆಂಗೆ ಕೂತ್ಕೊಂಡು ಅವಳು ಆಡ್ದಂಗೆ ಆಡ್ಕೊಂಡು, ನಾನು ಅಂದರೆ ಏನಪ್ಪ ಅಂದ್ರೆ ಹೊಟ್ಟೆಲಿರೋ ಮಕ್ಕಳು ಮಕ್ಕಳು ನೋಡ್ಕೊಂಡು ಅದೇ ಹಾಕ್ಬೇಕು, ನಮ್ಮ ಮನೆ ತಾನೇ ಬೆಳ್ಗೋದವು ಅಂದ್ಕೊಂಡು ನಾನು ಸುಮ್ಮನೆ ಬಾಯಿ ಮುಚ್ಕೊಂಡು ಕರ್ಕೊಬಂದೆ. ಏ ಪಾಪ ಬರ್ಬೇಕಾದ್ರು ಅಷ್ಟೇ ಒಸಿ ಅವ್ರ ಮಕ ಎಲ್ಲ ಚಿಕ್ಕದಾಗಿ ಮಾಡ್ಕೊಬಿಟ್ರು, ಮಕ ಒಸಿ ಬೇಜಾರಾಗಲಿಲ್ಲ ನನಗೆ. ನಮ್ಮ ಅತ್ತೆ ಅಂತೂ ಪಾಪ ಈಚೆ ಬರ್ನಿರ ಒಳಗೆ ಒಂಥರ ಒಳದ್ರಂಗೆ ಮಕ ಮಾಡ್ಕೊಬಿಡ್ತು. ಇವಳು ಏನು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ, ಅಷ್ಟು ಪ್ರೀತಿಯಿಂದ ನೋಡ್ಕೊತಾರೆ.
ನೋಡ ಮಗ, ನಿಮ್ಮ ಅತ್ತೆರು ಪಾಪ ಸುಮ್ಮನೆ ಹೇಳೋದಲ್ಲ, ಒಳ್ಳೇದು ಪಾಪ. ಅಕ್ಕನ ಪರಿಸ್ಥಿತಿ ನೋಡ್ರೆ ನಮಗೆ ಬೇಜಾರಾಯ್ತದೆ. ಏನೋ ಒಂದು ಮಗ ಆಗಿ ಹಿಂಗೆ ಸತ್ತೋದ್ನ ಅಂದ್ಬಿಟ್ಟು ಎಲ್ಲ ಬಲವಂತ ಮಾಡಿ ಮದುವೆ ಮಾಡಿದ್ರಂತೆ ಕಲ ನಿಮ್ಮ ಮಾವನಿಗೆ. ಆಯ್ಕಿಲ್ಲ ಆಯ್ಕಿಲ್ಲ ಅಂತಿತ್ತಂತೆ ಪಾಪ. ಹಿಂಗೆ ನಿಮ್ದಿಲ್ದಂಗೆ ಮಾಡ್ತಾಳಲ್ಲ ಇವಳು, ಎಲ್ಲರೂ ಏನೋ ಅಕ್ಕ ಅನ್ಕೊಂಡು ಬೆಣಕು ಚೆನ್ನಾಗಿರ್ಬೇಕು ತಾನೆ. ಅದು ಬಿಟ್ಬಿಟ್ಟು ಹಿಂಗೆ ದ್ವೇಷ ಸಾಧಿಸ್ಕೊಂಡು ಕೂತಾಳಲ್ಲ ಬಾಯಲ್ಲಿ ಇಟ್ಟಾಕ ಇದನ್ನ ಯಾರಿಗೂ ಲಾಸ್ ಆದದ್ದು ಹೇಳು, ಇವಳಿಗೆ ಲಾಸ ಹೊರ್ತು ಯಾರಿಗೂ ಲಾಸ್ ಇಲ್ಲ.
ಅಯ್ಯೋ ಕಾಣೆ ಕಣವ, ಏನಾರು ಮಾಡ್ಕೊಳ್ಳಿ ಹೋಗು. ಡ್ರೈ ಫ್ರೂಟ್ಸ್ ತಗೋಬಾ ಅಂತ ಅಂದವಳೆ, ಅದು ಬೇರೆ ಹೋಗಿ ತಗೊಬತ್ತೀನಿ.
ಕೊಡು ತಿನ್ನೋದೆ ಉಣ್ಣೋದೇ ಮೋಸ ಮಾಡೋದು ಬೇಡ ಪಾಪ, ಅಲ್ಲೋ ಚೆನ್ನಾಗಿ ನೋಡ್ಕೊಳ್ಳೋದ. ಇದಕ್ಕೊಂಚೂರು ಬುದ್ಧಿ ಇಲ್ವಲ್ಲ ಇವಳಿಗೆ. ಪಾಪ ಅಣ್ಣನಾಗ ವಾಗ್ಯಾರ್ಕೊಂಡು ಕರ್ಕ ಬಂದ್ಲು, ಅಕ್ಕ ಕರ್ಕೊಂಡು ಹೋದ್ರೆ ಇವಳು ಇರ್ಬೇಕು ತಾನೆ, ಯಾವಾಗ ಇರಕ್ಕಿಲ್ಲಕದ್ ಬಿಡು.
ಇರ್ದಾರು ಇರಲಿ, ನಿನ್ನ ತಲೆ ತಿಂತಾಳ, ನಿನ್ನ ಟೆನ್ಷನ್ ಆಯ್ತಲ್ಲ ಅಂತ ನನಗೇನು ಇಲ್ಲ. ಹೆಂಗೆ ಮಕ್ಕಳು ಸಾಕಿ ಅಜ್ಜಿ ಬರೋಕೆ ಹೇಳ್ಬಿಡತ್ತಾಗೆ, ಬರಲಿ ಇಬ್ರು ನೋಡ್ಕೊಳ್ಳಿರಂತ.
ಅಯ್ಯೋ ನನಗೇನು ಅಂದರೆ ಮಗ, ನೀರು ಯಾಕೆ ಬರೋಕಿಲ್ಲ ಅದೊಂದೇ. ಅಡುಗೆ ಗಿಡಿಗೆ ಮಾಡ್ಕೊಡ್ತೀನಿ ಬೇಕಾರೆ, ನೀರೊಂದು ಯಾಕೆ ಬರೋಕಿಲ್ವಲ್ಲ. ಅವ್ರ ಇವ್ರನ್ನ ಎಷ್ಟು ಗೋಗೆರೆದು ಅಜ್ಜಿಯವ್ರ ನೀರು ಇತ್ತಾಳೆ. ಅಯ್ಯೋ ಅವಳು ಬಾಯಿ ಮುಚ್ಚಿಸಾಕಿಲ್ಲ ಮುಚ್ಚಕಿಲ್ಲ ಕಲೋ, ಹಿಂಗೆ ಆಡಿದ್ರೆ ಅವಳು ತಾವು ನಡ್ದದ್ಲ ಅಜ್ಜಿ ತಾವು. ಅಯ್ಯಪ್ಪ ಅದಕ್ಕೆ ಯತ್ನೆ ಮಾಡ್ತೇವೆ ಹೆಂಗೆ ಮಾಡನಿ ಅಂತವ.
ಏ ಕರ್ಸಮ್ಮ ನೀನು ಒಳ್ಳೆ ಸರಿ ಬಿಡು, ಹಂಗೆಲ್ಲ ಇರ್ಕೊಂಡ್ರಾಯ್ತು, ಕರ್ಸೋ ಅಜ್ಜಿಯ.
ಇನ್ನೂ ಹೋಗಿಲ್ವಾ ಡ್ರೈ ಫ್ರೂಟ್ಸ್ ತರಕ್ಕೆ?
ಏ ಹೋಯ್ತೀನಿ ಸುಮ್ಕಿರು.
ಅಲ್ಲ ಕಣೋ, ಇಲ್ಲೇನಕ್ಕೆ ಮೈಸೂರು ಮನೆಗೆ ಹೋಗ್ಬೋದಲ್ವಾ?
ಏ ಬಾಡಿಗೆ ಮನೆಗೆ ಖಾಲಿ ಮಾಡ್ತೀನಿ ಅಂತ ಅವತ್ತು ಫೋನ್ ಮಾಡ್ತೀವಿ ನಿನಗೆ.
ಏನಕ್ಕೆ ಖಾಲಿ ಮಾಡಿದೆ ನೀನು ಅಷ್ಟು ಬೇಗ? ನಾನು ಹೇಳಿರ್ಲಿಲ್ವಾ ಒಂದು ತಿಂಗಳು ಸುಮ್ಮನಿರು ಅಂತ?
ನನಗೇನು ಗೊತ್ತಿತ್ತು ನೀನು ಜಗಳ ಆಡ್ಕೊ ಬರ್ತೀಯ ಅಂತ ಕನ್ಸ್ಕೊಂಡಿದ್ದೆ ನಾನು.
ಪರವಾಗಿಲ್ವಲ್ಲ, ಸುಮಾರಾಗೆ ಮಾತಾಡೋದು ಕಲ್ತಿದ್ಯಾ ನೀನು? ಏನವ ಏನು ನೀನು ಇನ್ನೂ 9 ತಿಂಗಳ ಗಂಟಲ್ಲಿ ಇರ್ತೀನಿ ಅಂತ ಅಂದಲ್ಲ, ಅದಕ್ಕೆ ಏನು ಮಾಡಕ್ಕೆ ಸುಮ್ಮನೆ ಬಾಡಿಗೆ ಕಟ್ಕೊಂಡಿದ್ದಿಲ್ಲ. ಬೇಕಾದ್ರೆ ಹೆರಿಗೆ ಗಿರಿಗೆ ಆಗಿ ಬಾಣ್ತನ ಪಾಣ್ತನ ಎಲ್ಲ ಮುಗಿದ್ಮೇಲೆ ಬೇಕಾದ್ರೆ ಹೋಗೋ ಟೈಮ್ ಮಾಡ್ಕೊಂಡು ಹೋಗುವೆ ಅಂತ ಅಂದು ನಾನೇ ಹಂಗಂದೆ. ಏನು ಮಾಡಕ್ಕೆ 5,000 ಕಟ್ಕೊಂಡು ಎಷ್ಟಾಯ್ತು 10 ತಿಂಗಳಿಗೆ? 50,000 ರೂಪಾಯಿ ದುಡ್ಡು ಉಳ್ಕೊಳಕ್ಕಿಲ್ವಾ? ಹಂಗಲ್ಲತ್ತೆ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ನೀನು ಅಲ್ಲಾಡಂಗೆ ಇಲ್ಲಾಡಕ್ಕೆ ಬರ್ಬೇಡ. ನೀನು ಸುಮ್ಮ ಬಾಯಿ ಮುಚ್ಕೊಂಡಿರು. ಏನು ಮಾಡಬೇಕು ಏನು ಮಾಡ್ಬೇಕು ಅಂತ ನನಗೆ ಗೊತ್ತು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಹೆಂಗೋ ಮಾಡ್ತಿದ್ದಿಲ್ವ ಅವರು ಕಷ್ಟ ಸುಖ ಮಾಡಿಸ್ಕೊಂಡಿರ್ತಾನೆಯ, ಜಗಳಾಡ್ಕೊ ಬಂದಿದೆಯಲ್ಲ.
ಏನು ನೀನು ಎಲ್ಲ ನಂದೇ ತಪ್ಪು ನಂಗೆ ಆಡ್ತೀಯ? ಅವ್ರು ಮಾಡೋದೆಲ್ಲ ಸರಿನಾ? ಓ ನಿನಗೆ ಭಾಳ ಟಾರ್ಚರ್ ಆಗೋಗದೆ ನಾನು ಬಂದಿರೋದಕ್ಕೆ ಅಲ್ವಾ?
ನೋಡೆ, ನಿನ್ನ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ನೀನೇ ತಪ್ಪು ನಿಂದೇ ತಪ್ಪು. ಅವ್ರು ಅಷ್ಟು ಪ್ರೀತಿ ಮಾಡ್ತಾರೆ, ಆ ಪ್ರೀತಿ ಉಳಿಸ್ಕೋಬೇಕು ಅಂತ ಅಷ್ಟು ಬುದ್ಧಿ ಇಲ್ಲ ನಿನಗೆ.
ಸುಮ್ಮನಿರ್ಲ ಈಗ, ಹೋಗ್ ಮಗ ಹೋಗ್ ಒಳಕ್ಕೆ ತನು. ಅಲ್ಲ ಅತ್ತೆ, ನಾನು ಹೇಳಿದೆ ನಾನು ಒಂದು ತಿಂಗಳು ಬಿಟ್ಕೊಂಡು ಖಾಲಿ ಮಾಡೋದ ಸುಮ್ಮನಿರು ಅಂತ. ಏನ್ ಮಾಡಕ್ಕೆ ಅಲ್ಲಿ ಸೋಲಾರ್ ನೀರು, ಮಕ್ಳಿಗೆ ಸೋಲಾರ್ ನೀರು ಈ ತರ ಕಡೆಯಾದ ಇಲ್ಲಿ ಅಚ್ಚುಕಟ್ಟ ಕಾಯಿಸಿ ನೀರು ಇತ್ತೀನಿ, ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು ಹೇಳ್ದಷ್ಟ ಕೇಳು, ಸುಮ್ಮನೆ ತಲೆ ತಿನ್ಬೇಡ. ಏನತ್ತೆ ನೀವು ಈ ತರ ಬೈತಾ ಇದ್ದೀರಾ? ನೀವು ಯಾವತ್ತೂ ಬೈದಿಲ್ಲ, ಈಗ ಯಾಕೆ ಬೈತಾ ಇದ್ದೀರಾ? ನಿನಗೆ ಮಾತಾಡಿದ್ದು ಬೋದಾಗೆ ಕೇಳಿಸ್ತದೆ, ಸುಮ್ಮನೆ ಹೋಗು.
ನೀನು ನೀನು ನಿನ್ನ ಬುದ್ಧಿ ಒಂಚೂರು ಹಿಡಿಯಕ್ಕಿಲ್ಲ ಕಣ್ ಮಗ. ಪಾಪ ನಿಮ್ಮ ಅಮ್ಮ ಎಷ್ಟು ಇದು ಮಾಡ್ತಿತ್ತು, ಅಷ್ಟು ಅರ್ಥ ಮಾಡ್ಕೊಳ್ಳೋದ್ಮೇಲೆ ನೀವೆಂತ ಇದು ಯಾವ ಬುದ್ಧಿ ಕಲ್ತಿದ್ದೀನಿ ನೀನು? ಏನ್ ನಾನೇನು ಬುದ್ಧಿ ಕಲ್ತಿದ್ದೀನಿ? ನಾನೇನು ಬುದ್ಧಿ ಕಲ್ತಿದ್ದೀನಿ? ನಾನು ಯಾವ ಬುದ್ಧಿನೂ ಕಲ್ತಿಲ್ಲ, ನಾನು ಸರಿಯಾಗೇ ಇದ್ದೀನಿ. ಹ್ಞೂ, ನೀನು ಸರಿಯಾಗೇ ಇದ್ದೀನಿ, ನಾವೇ ಸರಿ ಇಲ್ಲ, ಹೋಗು ಸುಮ್ಮನೆ. ಅದೇನೋ ಕೇಳೋದಂದ್ರೆ ಹೋಗಿ ತಂದ್ಕೊಡಗು.
ಹೋಗ್ತೀನಿ, ಏನು ಈಗಲೇ ಅರ್ಜೆಂಟಾ? ತಂದ್ಕೊಟ್ರಾಯ್ತು.
ನಾನು ಬೀದಿಲೆಲ್ಲ ನೋಡಂಗ್ ನಿಂತ್ಕೊಂಡ್ರಲ್ಲ ಬೀದಿಲಿ, ಅದೊಂದು ಸುದ್ದಿ ಅನ್ಕೊಂಡು ಜನಗಳೆಲ್ಲ ಅನ್ಕೋಬೇಕಲ್ಲ, ಬಸ್ರಿ ಹೆಂಗ್ಸ ಗೋಳಾಡಿಸ್ತಾವ್ರೆ ಇರ್ಸ್ಕೊಬಿಟ್ಟು ಅಂತ. ಅಯ್ಯೋ, ನಮ್ಮ ಅತ್ತೆಗೇನಾಯ್ತು? ಅದೇ ನಾನೇನಂದೆ ನಿಮ್ಗೆ ಹೇಳದ್ನ ನಾನು, ನೀವು ಗೋಳಾಡಿಸ್ತಾ ಇದೀರಿ ಅಂತ? ನೋಡು, ಸುಮ್ಮನೆ ಮಾತಾಡ್ಬೇಡ ನೀನು, ಸುಮ್ಮ ಬಾಯಿ ಮುಚ್ಕೊಂಡು ಹೋಗು ಅಳಿಕೆ. ನನ್ಗೆ ಗೊತ್ತು ಅತ್ತೆ, ನನ್ಗೆ ಗೊತ್ತು ನಿಮ್ಗೆ ನಾನು ಬಾಂತರ ಮಾಡ್ಬೇಕಾಯ್ತದೆ ಅನ್ಬಿಟ್ಟು ಈ ಥರ ಆಡ್ತಾ ಇದೀರಿ ಅಂತ. ಆಯ್ತು, ನೀನು ಇಷ್ಟ ಹೆಂಗ್ ಬರ್ತದ ತಿಳ್ಕೊ. ನಿನ್ನ ಯಾರು ಒಳ್ಳೇದಾಗೆ ತಿಳ್ಕೊ ಅಂತ ಯಾರು ಹೇಳಿದ್ರು ನಾನು ಹೇಳದ್ನ? ಕೆಟ್ಟದಾಗೆ ತಿಳ್ಕೊ, ನನ್ಗೇನು ಬೇಜಾರಿಲ್ಲ. ಅದೇ ನಿಮ್ಗೂ ಗೊತ್ತಾಯ್ತಲ್ಲ, ನಂಬಿಟ್ರೆ ಇನ್ಯಾರು ಗೊತ್ತಿಲ್ಲ ಅನ್ಬಿಟ್ಟು ಅದಕ್ಕೆ ಹಿಂಗ್ ಮಾತಾಡ್ತಾ ಇದ್ದೀರಾ?
ಏಯ್, ಹೋಗೆ ಒಳಿಕೆ, ಬಾಯಿ ಮೇ ಕೊಟ್ಬಿಡ್ತೀನಿ ನಿನಗೆ. ಹೋಗು ಒಳಿಕೆ. ಹೊಟ್ಟೆಲಿ ಮಕ್ಳವೇನೋ ಉದ್ದೇಶಕ್ಕೆ ಸುಮ್ ಬಂದೀನಿ, ಇಲ್ಲಾಂದ್ರೆ ಅಲ್ಲಿಂದಾನೇ ಬಿಡೋನು ನಿನಗೆ. ಓ, ಏನು ಮನ್ಸತ್ವಕ್ಕೆ ಬೆಲೆನೇ ಇರೋ ನಿಂತಾವು.
ಹೌದು, ಎಲ್ಲ ಸೇರ್ಕೊಂಡ್ ಬೈರಿ ನನ್ಗೆ, ಬಿಟ್ಟು ಬಿದ್ದಿದ್ದೀನಿ ಅಲ್ವಾ? ಯಾರು ನೀನು ಹೋದ್ರು ಹೋಗು ಅಳಿಕೆ ಹೋಗು, ಸುಮ್ಮನೆ ಹಾಡ್ಬೇಡ ನೀನು. ಏನು ಹಿಡ್ಕೊಂಡು ನಿನ್ಗೆ ಹೊಡೆದವ್ರ ಕತೆ ಎಲ್ಲ ಸೇರ್ಕೊಂಡುವೆ, ಒಳ್ಳೆ ಚೆನ್ನಾಗಿ ಆಡ್ತಾ ಇದೀನಿ ನೀನುವೇ.
ಅವತಾರ ಆಡ್ತಾಳ ಅವತಾರವ, ಬಾಯಿ ಮುಚ್ಕೊಂಡಿರೆ, ಜಾಸ್ತಿ ಮಾತಾಡ್ಬೇಡ ನೀನು. ಹೋಗಿ ಒಳಗಡೆ ನೀನು.
ಹೋಗು ಅಳಿಕೆ, ಬೀದಿಗೆ ಬರ್ಬೇಡ ನೀನು. ಯಾರು ನಗ್ಗಿದ್ದಾರು ಅಷ್ಟು ಜೋರ ಸೀಮಂತ ಶಾಸ್ತ್ರ ಮಾಡ್ಕೊಳ್ಸುರು, ಅಲೆ ಬಂದವಳ ಇಲ್ಲೇ ಅವಳಲ್ಲ ಅಂತ ಯಾರಿಗೂ ಗೊತ್ತಾಗತ್ ಬೇಡ, ಒಳಗಿರು. ನನ್ನ ಮನೆಗೆ ನಾನ್ ಬರಕ್ಕೆ ಯಾರು ಗೊತ್ತವ್ರು? ಏನು ಏನ್ ಮಾಡ್ಕೊತಾರೆ? ಇದೇ ವಾದ ಮಾಡಿ ಮಾಡಯ್ಯ ನೀನು, ಹಿಂಗಾಗಿರೋದು ನೀನು. ಹೆಂಗಾಗಿದ್ದೀನತ್ತೆ? ಏನ್ ನೀವು ಹಿಂಗೆಲ್ಲ ಮಾತಾಡ್ತಿರಲ್ಲ? ಅದೇನೋ ಮಾತು ಮಾತು ಬೆಳೆಸಿ ನೀನು, ಸುಮ್ಮನೆ ಇದಕ್ಕೆ ಬರಕ್ಕೆ ನಿನ್ಗೆ, ಹೋಗು ಸುಮ್ಮನೆ. ಸರಿ ಬಿಡಿ, ಅದೇನೆ ಗತ್ಕೆಟ್ಟಿದ್ದೀನಲ್ಲ, ಏನಂದ್ರು ಅನ್ಸ್ಕೋಬೇಕು. ಇದೊಳೆ ಸರಿ ಆಯ್ತು ಕಂದ್ಬಿಡಿದ್ರು ದೊಳೆಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.